ಕರ್ನಾಟಕದ ಸರ್ಕಾರ ಕ್ಯಾಬಿನೆಟ್ನಲ್ಲಿ ವಸತಿ ಇಲಾಖೆಯಲ್ಲಿ ಏನು ಬೇರೆ ಬೇರೆ ಆವಾಸ್ ಯೋಜನೆಗಳಲ್ಲಿ ಬಡವರಿಗೆ ಮನೆಗಳನ್ನು ಕೊಡುವಂತಹ ಯೋಜನೆಗಳಿದ್ದಾವೆ, ಅದರಲ್ಲಿ ಹದಿನೈದು ಪರ್ಸೆಂಟು ಧರ್ಮ ಆಧಾರಿತವಾಗಿ ಮುಸಲ್ಮಾನರಿಗೆ ಕೊಡಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದಾರೆ. ಮೊದಲು ಹತ್ತು ಪರ್ಸೆಂಟ್ ಮಾಡಿದ್ದು ಅದು ಆ ರೀತಿ it was wrong. ಆದರೆ ಈಗ ಅದನ್ನು ಹದಿನೈದು ಪರ್ಸೆಂಟ್ ಮಾಡಿದ್ದಾರೆ. ಯಾವುದೇ ಧರ್ಮ ಆಧಾರಿತ ಮೀಸಲಾತಿ in any form it is unconstitutional, it is illegal ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ನಲ್ಲಿ ಈಗಾಗಲೇ ಬಂದಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಇದು ಕೂಡ ಒಂದು ಅನ್ಕಾನ್ಸ್ಟಿಟ್ಯೂಷನಲ್ ನಿರ್ಧಾರವನ್ನ, ಅಸಂವಿಧಾನಿಕವಾದಂತಹ, ಸಂವಿಧಾನ ವಿರೋಧಿಯಾದಂತಹ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರ ಮೊದಲು ನಾಲ್ಕು ಪರ್ಸೆಂಟ್ ಕಾಂಟ್ರಾಕ್ಟ್ದಲ್ಲಿ, ಬಹುಶಃ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ, ಕಾಂಟ್ರಾಕ್ಟ್ದಲ್ಲಿ ನಾಲ್ಕು ಪರ್ಸೆಂಟು ಅವರಿಗೆ Reservation ಇಡುವಂಥ ಒಂದು ದುಸ್ಸಾಹಸವನ್ನ ಮಾಡಿದ್ರು. ಈಗ ಇದರಲ್ಲಿ ಮಾಡ್ತಾ ಇದ್ದಾರೆ ವಸತಿ ಯೋಜನೆಯಲ್ಲಿ, ಮತ್ತು ಇದರಲ್ಲಿ ಬಹುತೇಕವಾಗಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಬರ್ತದೆ ದುಡ್ಡು. ಹಾಗಾಗಿ ಇದರಿಂದ ಉಳಿದ ಸಾಮಾನ್ಯ ಬಡವರಿಗೆ, ಉಳಿದ ಸಾಮಾನ್ಯ ಎಸ್ ಸಿ ಎಸ್ ಟಿಗಳಿಗೆ, ಉಳಿದ ಸಾಮಾನ್ಯ ಒ ಬಿ ಸಿಗಳಿಗೆ ಇದರಿಂದ ಭಾರಿ ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯ ಆಗ್ತದೆ. ಸರ್ಕಾರ ತುಷ್ಟೀಕರಣದ ಹೆಸರಿನಲ್ಲಿ, ತುಷ್ಟೀಕರಣದ ರಾಜಕಾರಣದಲ್ಲಿ ಅವರು ಇತರ ಸಮುದಾಯಗಳಿಗೆ ಅನ್ಯಾಯ ಮಾಡಿ ಸಂವಿಧಾನ ವಿರೋಧಿಯಾದಂಥ ಧರ್ಮಾಧಾರಿತ Reservation ಅನ್ನ ಈ ಅಪೀಸ್ಮೆಂಟ್ ಮಾಡಕ್ಕೆ ಕೊಡ್ತಾನೆ ಹೋಗ್ತಾ ಇದ್ದಾರೆ. ಇದನ್ನ ನಾವು ತೀವ್ರವಾಗಿ ವಿರೋಧಿಸ್ತೀವಿ. ಮೊದಲು ಹೆಂಗೆ ವಿರೋಧ ಮಾಡಿದ್ವಿ ಮತ್ತು ಅಗತ್ಯ ಎಲ್ಲ ಅಗತ್ಯ ವಿಷಯಗಳನ್ನು ಪರಿಶೀಲನೆ ಮಾಡಿ ಕಾನೂನಿನ ಹೋರಾಟದ ಬಗ್ಗೆ ನಾವು ಚಿಂತನೆಯನ್ನು ಮಾಡ್ತೀವಿ.